ಸೈನಿಕ್ ಶಾಲೆ ಅರ್ಜಿ 2025 ಪ್ರಕಟವಾಗಿದೆ. ಬೇಕಾಗುವ ದಾಖಲಾತಿಗಳು, ಅರ್ಜಿಯ ಕೊನೆಯ ದಿನಾಂಕ. ಆತ್ಮೀಯರೇ, ನಿಮ್ಮ ಮಗುವಿನ ಅರ್ಜಿಯನ್ನು ಸಹ ನಾವು ಹಾಕಿಕೊಡುತ್ತೇವೆ. ವಸತಿ ಶಾಲೆಗಳ ಮಾಹಿತಿ ನೀಡುವ ಕನ್ನಡದ ಏಕೈಕ ಯೂಟ್ಯೂಬ್ ಚಾನಲ್ ಅದು Vikas Navodaya Sainik classes Hangal. ಆತ್ಮೀಯರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಗುಂಪುಗಳಲ್ಲಿ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಶೇರ್ ಮಾಡುವುದರ ಮೂಲಕ ಇದು ಪ್ರಾಥಮಿಕ ಶಿಕ್ಷಣವನ್ನು ಹೆಚ್ಚಿಸಿದಂತೆ ನಿಮ್ಮ ಒಂದು ಭಾಗಿತ್ವ ಸಹ ಇದರಲ್ಲಿ ಇರುತ್ತದೆ. ಸೈನಿಕ್ ಸ್ಕೂಲ್ ಕೇಂದ್ರ ಸರ್ಕಾರದ ರಕ್ಷಣಾ ಇಲಾಖೆ ಅಡಿಯಲ್ಲಿ ನಡೆಯುವ CBSE ಪಠ್ಯಕ್ರಮ ಹೊಂದಿರುವ ಕೋ ಎಜುಕೇಷನ್ ವಸತಿ ಶಾಲೆಯಾಗಿದೆ. ಪ್ರಸ್ತುತ ಶೈಕ್ಷಣಿಕ ಸಾಲು 2024-25ರ ಸಾಲಿನಲ್ಲಿ 5ನೇ ತರಗತಿ ಮತ್ತು 8ನೇ ತರಗತಿ ಓದುತ್ತಿರುವ ಬಾಲಕ ಬಾಲಕಿಯರು ಆನ್ಲೈನ್ ಮುಖಾಂತರ ಸೈನಿಕ್ ಶಾಲೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಸೈನಿಕ್ ಶಾಲೆಗೆ ಅರ್ಜಿ ಸಲ್ಲಿಸಲು ಪ್ರಾರಂಭವಾಗುವ ದಿನಾಂಕ ಈಗಾಗಲೇ ಪ್ರಾರಂಭವಾಗಿದೆ. 24/12/2024 ಸಂಜೆ 5ರಿಂದ ಪ್ರಾರಂಭವಾಗಿದೆ. ಅರ್ಜಿ ಸಲ್ಲಿಸಲು ಕಡೆಯ ದಿನಾಂಕ 13/1/2025. ಅರ್ಜಿ ಸಲ್ಲಿಸುವಾಗ ಆನ್ಲೈನ್ ಮುಖಾಂತರ ಈ ಶುಲ್ಕವನ್ನು ಭರಿಸಬೇಕಾಗುತ್ತದೆ. ಜನರಲ್, OBC, ಡಿಫೆನ್ಸಿ ಅಂದರೆ ನಿವೃತ್ತಿ ಹೊಂದಿದ ಮತ್ತು ಈಗ ಸೇವೆಯಲ್ಲಿ ಸಲ್ಲಿಸುತ್ತಿರುವವರು ರೂಪಾಯಿ 800ನ್ನು ಸಲ್ಲಿಸಬೇಕಾಗುತ್ತದೆ, ಅಂದರೆ ಭರಿಸಬೇಕಾಗುತ್ತದೆ. SC ST category ಅವರು ರೂಪಾಯಿ 650ನ್ನು ಶುಲ್ಕವನ್ನು ತುಂಬಬೇಕಾಗುತ್ತದೆ. ಅರ್ಜಿ ಸಲ್ಲಿಸುವ ವಿಧಾನ ಆನ್ಲೈನ್ ಮುಖಾಂತರ NTA ವೆಬ್ಸೈಟಿನಲ್ಲಿ ಸಲ್ಲಿಸಬೇಕಾಗುತ್ತದೆ. ಆತ್ಮೀಯರೇ, ನಾವು 2025ರ ನಂತರ NTA ಪ್ರಾಥಮಿಕ ಶಿಕ್ಷಣದ ಪರೀಕ್ಷೆಗಳನ್ನು ನಡೆಸುವುದಿಲ್ಲ ಎಂದು ಹೇಳಿತು. ಆದ ಕಾರಣ ಇದು ಡಿಸೆಂಬರ್ನಲ್ಲೇ ಬಿಟ್ಟಿರುತ್ತಾರೆ. ಜನ್ಮ ದಿನಾಂಕ 6ನೇ ತರಗತಿ ಪ್ರವೇಶಕ್ಕೆ ಬೇಕಾಗುವ ಜನ್ಮ ದಿನಾಂಕ ಬಾಲಕ ಬಾಲಿಕೆಯರಿಗೆ ಈ ಪ್ರಕಾರವಾಗಿರಬೇಕು. 1/4/2013ರಿಂದ 31/3/2015ರ ಮಧ್ಯೆ ಜನಿಸಿರಬೇಕು. ಈ 1 ಮತ್ತು 31ರಂದು ಜನಿಸಿದರೂ ಸಹ ಆ ಬಾಲಕ ಬಾಲಿಕೆಯರು ಅರ್ಜಿ ಸಲ್ಲಿಸಲು ಅರ್ಹರಾಗಿರುತ್ತಾರೆ. ಜನ್ಮ ದಿನಾಂಕ 9ನೇ ತರಗತಿ ಪ್ರವೇಶಕ್ಕಾಗಿ 1/4/2010ರಿಂದ 31/3/2012ರ ಮಧ್ಯೆ ಜನಿಸಿರಬೇಕು. ಈ 1 ಮತ್ತು 31ರಂದು ಜನಿಸಿದರೂ ಸಹ ಆ ಬಾಲಕ ಬಾಲಕಿಯರು ಅರ್ಜಿ ಸಲ್ಲಿಸಲು ಅರ್ಹರಾಗಿರುತ್ತಾರೆ. ಆತ್ಮೀಯರೇ, Vikas Navodaya Sainik classes Hangal, ಜಿಲ್ಲಾ ಹಾವೇರಿ. ನಾವು ವಸತಿ ಸಹಿತ ತರಬೇತಿ ನೀಡುತ್ತೇವೆ. ಅದು ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ. ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳನ್ನು ಮಾತ್ರ ತೆಗೆದುಕೊಳ್ಳುತ್ತೇವೆ. ನೀವು ವಸತಿ ಸಹಿತ ತರಬೇತಿ ಬೇಕೇ? ಹಾಗಾದರೆ 2025 ಏಪ್ರಿಲ್ 2ನೇ ವಾರ, 3ನೇ ವಾರದಂದು ನಮ್ಮ ಸಂಸ್ಥೆಗೆ ಭೇಟಿ ನೀಡಿ. ಭೇಟಿ ನೀಡುವಾಗ ಮಗುವಿನ ಜನ್ಮ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್ ಮತ್ತು ಶಾಲೆಯಲ್ಲಿ ಓದುತ್ತಿರುವ ವ್ಯಾಸಂಗ ಪ್ರಮಾಣ ಪತ್ರವನ್ನು ತರಬೇಕಾಗುತ್ತದೆ. ಈಗಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. Vikas Navodaya Sainik classes Hangal. ನಾವು ಆನ್ಲೈನ್ ತರಗತಿಗಳನ್ನು ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ನೀಡುತ್ತೇವೆ. 3, 4, 5, 6, ವಿಶೇಷವಾಗಿ 7 ಮತ್ತು 8ನೇ ತರಗತಿಗೆ ನವೋದಯ, ಸೈನಿಕ್, RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ, 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಆತ್ಮೀಯರೇ, ಆನ್ಲೈನ್ ತರಗತಿ ಅದು 2025-26ನೇ ಶೈಕ್ಷಣಿಕ ಸಾಲಿಗಾಗಿ ಈಗಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ನಾವು ನಿಮ್ಮ ಮಗುವಿನ ಅರ್ಜಿಯನ್ನು ಸಹ ಹಾಕಿಕೊಡುತ್ತೇವೆ. ನಾವು ಕೆಳಗೆ ತಿಳಿಸಿದ ದಾಖಲಾತಿಗಳನ್ನು ನಮ್ಮ ವಾಟ್ಸಪ್ ನಂಬರಿಗೆ ಕಳಿಸಿದರೆ ನಿಮ್ಮ ಮಗುವಿನ ಸೈನಿಕ್ ಶಾಲೆಯ ಅರ್ಜಿಯನ್ನು ಸಿಸ್ಟಮೆಟಿಕ್ ಆಗಿ ಹಾಕಿಕೊಡುತ್ತೇವೆ. ಈಗಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಬೇಕಾಗುವ ಪ್ರಮುಖ ದಾಖಲಾತಿಗಳಲ್ಲಿ ಒಂದನೆಯದಾಗಿ ವಿದ್ಯಾರ್ಥಿಯ ಕಲರ್ ಪಾಸ್ಪೋರ್ಟ್ ಸೈಜ್ ಫೋಟೋ. ಇದು ಇಚ್ಚಿಚ್ಚಿನ ಫೋಟೋ ಆಗಿರಬೇಕು. ಅಂದರೆ 5ನೇ ತರಗತಿ ಮತ್ತು 8ನೇ ತರಗತಿ ಫೋಟೋ ಆಗಿರಬೇಕು. ವಿದ್ಯಾರ್ಥಿಯ ಸಹಿ ಬಿಳೆಯ ಹಾಳೆಯ ಮೇಲೆ ಇದು, ಅಂದರೆ ವಿದ್ಯಾರ್ಥಿಯ ಹೆಸರನ್ನು ಮಾತ್ರ ಬರೆಯಬೇಕು, ಯಾವ ಥರ ಮಾತ್ರ ಗೀಚಬಾರದು. ಆ ಥರ ನಮ್ಮ ವಾಟ್ಸಪ್ ನಂಬರಿಗೆ ಕಳಿಸಿದರೆ ನಿಮ್ಮ ಮಗುವಿನ ಅರ್ಜಿಯನ್ನು ಹಾಕಿಕೊಡುತ್ತೇವೆ. ಮೂರನೆಯದಾಗಿ ವಿದ್ಯಾರ್ಥಿಯ ಬಾಲಕ ಬಾಲಕಿಯರು ಆಗಿದ್ದರೆ ಎಡಗೈ ಹೆಬ್ಬಟ್ಟಿನ ಗುರುತು, ಅದು ಬಿಳೆಯ ಹಾಳೆಯ ಮೇಲೆ ನಮೂದಿಸಿ ಕಳಿಸಿದರೆ ಅರ್ಜಿ ಹಾಕಿಕೊಡುತ್ತೇವೆ. ನಾಲ್ಕನೆಯದಾಗಿ ವಿದ್ಯಾರ್ಥಿಯ ಡೊಮಿಸೈಲ್ ಸರ್ಟಿಫಿಕೇಟ್, ರೆಸಿಡೆನ್ಸಿಯಲ್ ಸರ್ಟಿಫಿಕೇಟ್, ಇದು ಕಂದಾಯ ಇಲಾಖೆಯಿಂದ ಪಡೆದಿರಬೇಕು. ಜಾತಿಯ ಪ್ರಮಾಣ ಪತ್ರ, SC, ST, OBC ಪಂಗಡಕ್ಕೆ ಸೇರಿದರೆ ಆ ವಿದ್ಯಾರ್ಥಿ ಹೆಸರಿನಿಂದ ಜಾತಿ ಪ್ರಮಾಣ ಪತ್ರ ಇರಬೇಕು. ಇದನ್ನು ಕಂದಾಯ ಇಲಾಖೆಯಿಂದ ಪಡೆದಿರಬೇಕು. ವಿದ್ಯಾರ್ಥಿಯ ತಂದೆ ತಾಯಿ ಸೈನ್ಯದಲ್ಲಿ, ನೌಕಾಪಡೆಯಲ್ಲಿ, ವಾಯುಪಡೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದರೆ ಅಥವಾ ನಿವೃತ್ತಿ ಹೊಂದಿದ್ದರೆ ಅದರ ಸೂಕ್ತ ಪ್ರಮಾಣ ಪತ್ರ. ಏಳನೆಯದು ವಿದ್ಯಾರ್ಥಿಯ ಜನ್ಮ ಪ್ರಮಾಣ ಪತ್ರ, ಅದು ನಿರ್ದಿಷ್ಟ ಇಲಾಖೆಯಿಂದ ಪಡೆದಿರಬೇಕು. ಈ ಎಲ್ಲ ದಾಖಲಾತಿಗಳನ್ನು ನಮ್ಮ ವಾಟ್ಸಪ್ ನಂಬರ್ 8884811496ಗೆ ಕಳಿಸಿದರೆ ಆತ್ಮೀಯರೇ, ನಿಮ್ಮ ಮಗುವಿನ ಅರ್ಜಿಯನ್ನು ಸಿಸ್ಟಮೆಟಿಕ್ ಆಗಿ ಹಾಕಿಕೊಡುತ್ತೇವೆ. ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ. ಆತ್ಮೀಯರೇ, ಭಾರತದ ಪರಂಪರೆ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಏಕಮಾತ್ರ ಶಾಲೆ. ಇದನ್ನು ಆಧುನಿಕ ಗುರುಕುಲವೆಂದೇ ಕರೆಯುತ್ತೇವೆ. ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ನಾವು ವಿಶೇಷ ಕಾರ್ಯಾಗಾರವನ್ನು ನಡೆಸುತ್ತೇವೆ. ಒಂದು ತಿಂಗಳದ ಆನ್ಲೈನ್, 15 ದಿನದ ವಸತಿ ಸಹಿತ ವಿಶೇಷ ಕಾರ್ಯಾಗಾರ. ಯಾರಿಗೆ? ಯಾರು ಇಂಗ್ಲೀಷ್ ಮಾಧ್ಯಮದಲ್ಲಿ ಬಾಲಕರು ಇರುತ್ತಾರೆ, ಯಾರು 5ನೇ ತರಗತಿ ಮತ್ತು 7ನೇ ತರಗತಿ ಓದುತ್ತಿರುವ ಬಾಲಕರಿಗೆ ಮಾತ್ರ ಈ ಕಾರ್ಯಾಗಾರವಿರುತ್ತದೆ. ಆತ್ಮೀಯರೇ, ಕೆಲವೇ ಸೀಟುಗಳು ಮಾತ್ರ ಲಭ್ಯ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಆತ್ಮೀಯರೇ, ನಿಮ್ಮ ಮಗುವಿನ ಅರ್ಜಿಯನ್ನು ಸಹ ನಾವು ಹಾಕಿಕೊಡುತ್ತೇವೆ. ಸೈನಿಕ್ ಶಾಲೆಗಾಗಿ ಆನ್ಲೈನ್ ತರಗತಿಗಳು ನಮ್ಮದೇ ಆದ ಆ್ಯಪಿನಲ್ಲಿ ಡೈಲಿ ಲೈವ್ ಸೆಕ್ಷನ್ ಇರುತ್ತದೆ. ಇದರಲ್ಲಿ ವಾರದ ಪರೀಕ್ಷೆ ಇರುತ್ತದೆ. ಕ್ವಶನ್ ಪೇಪರ್, ಮಾಡೆಲ್ ಪೇಪರ್ ಸಹ ಬಿಡಿಸುತ್ತೇವೆ. 3, 4, 5, 6, ವಿಶೇಷವಾಗಿ 7 ಮತ್ತು 8ನೇ ತರಗತಿಗೆ ನವೋದಯ, ಸೈನಿಕ್, RMS ಶಾಲೆಗಳ ಪ್ರವೇಶಕ್ಕೆ ಆನ್ಲೈನ್ ತರಬೇತಿಗಳು ನೀಡುತ್ತೇವೆ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.